ಕಣ್ಣಿನ ವಿಚಾರಕ್ಕೆ ಬಂದಾಗ ಆರಂಭದಲ್ಲಿ ಯಾವುದೋ ಒಂದು ಫೋಟೋ ಬಂತು, ಆಚೆ ಬಂತು, ಅದರಲ್ಲಿ ಕಣ್ಣು ಅಷ್ಟು ಸ್ಪಷ್ಟವಾಗಿ ಗೋಚರ ಆಗ್ತಿರ್ಲಿಲ್ಲ.
ಹ್ಮ್
ಆಮೇಲೆ ಅದು ಕಡೆ ಗಳಿಗೆಯಲ್ಲಿ ಆ ಫಿನಿಶಿಂಗ್ ಬರುತ್ತೆ ಅಂತ ನಾವು ಕೇಳಲ್ಪಟ್ವಿ. ಯಾಕೆ ಆ ಕಣ್ಣಿನ ಒಂದು ಫೈನಲ್ ರೂಪ ಬರೋದಕ್ಕೆ ಏನೆಲ್ಲ ಪ್ರೋಸೆಸ್ ಇರುತ್ತೆ ಅಂತ?
ನೋಡಿ, ಒಂದು ನೇತ್ರೋನ್ಮೀಲನ ಕಾರ್ಯಕ್ರಮ ಅಂತ ಸಾಮಾನ್ಯವಾಗಿ ಎಲ್ಲ ಪ್ರತಿಷ್ಠಾಪನೆ ಮೂರ್ತಿಗಳಲ್ಲಿ ಮಾಡೇ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಕಣ್ಣನ್ನ ಚಿನ್ನದ ಉಳಿ ಬೆಳ್ಳಿ ಸುತ್ತಿಗೆಯಲ್ಲಿ ಮಾಡಬೇಕು ಅಂತ ನಮಗೆ ಶಾಸ್ತ್ರದಲ್ಲಿ ಹೇಳಿದೆ. ಅದಕ್ಕೊಂದು ಧ್ಯಾನ ಶ್ಲೋಕ ಇದೆ, ಅದನ್ನು ಹೇಳಿ ನಾವು ಮಾಡ್ತೀವಿ.
ಓಕೆ ಓಕೆ
ಆ ವಿಷಯನ ಹೇಳಿ ನಾನು ಅವ್ರಿಗೆ ಅದು ನನಗೆ ಪ್ರೊವೈಡ್ ಮಾಡ್ತಾರೆ, ಹುಳಿ ಮತ್ತು ಸುತ್ತಿಗೆನ.
ಹ್ಮ್
ಬಟ್ ಅದಕ್ಕೊಂದು ಮುಹೂರ್ತ ತೆಗಿತಾರೆ. ಮುಹೂರ್ತನ ನಾವು ಅಲ್ಲಿನ ಮುಖ್ಯ ಅರ್ಚಕರು, ಈ ಒಂದು ಕಾರ್ಯಕ್ರಮಕ್ಕೆ ಟ್ರಸ್ಟ್ ಅವರು ಅಪಾಯಿಂಟ್ ಮಾಡೋ ಗಣೇಶ್ ಆಚಾರ್ಯದವರು, ಕಾಶಿಯವರು ಒಂದು ಮುಹೂರ್ತ ತೆಗೆದು ಕೊಡ್ತಾರೆ. ಅವ್ರು ಕೇಳ್ತಾರೆ ನನಗೆ, ಇಪ್ಪತ್ತು ನಿಮಿಷ ಸಾಕಾ ನಿನಗೆ ಕಣ್ಣು ಮಾಡಲಿಕ್ಕೆ ಅಂತ.
ಇಪ್ಪತ್ತು ನಿಮಿಷ. ಹಾಂ
ಸಾಕು, ನನಗೆ ಸಾಕಿತ್ತು. ಆಯ್ತು ಗುರುಗಳೇ, ನೀವೇನು ಕೊಡ್ತೀರ ಅಷ್ಟರಲ್ಲಿ ನಾನು ಮಾಡ್ತೀನಿ ಅಂತ. ಆಯ್ತು, ಒಂದು ಮುಹೂರ್ತ ಕೊಡ್ತಾರೆ. ಸರಿಯೂ ನದಿಲಿ ಬೆಳಗ್ಗೆ ಸ್ನಾನ ಮಾಡಿ, ನಂತರ ನಾವು ಹನುಮಾನ್ ಗಡಿ ಮತ್ತು ಕನಕ ಭವನದಲ್ಲಿ ಪೂಜೆ ಮುಗಿಸ್ಕೊಂಡು ನೀವು ಈ ಒಂದು ಕೆಲಸನ ಮಾಡಬೇಕು ಅಂತ ಅವರೊಂದು ಆದೇಶ ಕೊಡ್ತಾರೆ. ಆ ಟೈಮ್ಗೆಲ್ಲ ಮಾಡಿ ಇಡ್ತೀನಿ. ಮಾಡಿ ಕೊಟ್ಟಾದ್ಮೇಲೆ ನಾನು ಈ ಕಣ್ಣು ಹೇಗೆ ಮಾಡಬೇಕು ಅಂತ ಸ್ವಲ್ಪ ನನಗೂ ಭಯ ಇರುತ್ತೆ. ನಮ್ಮ ಜೊತೆಯಲ್ಲಿರೋ ಕಲಾವಿದರುಗಳ ಜೊತೆ ಡಿಸ್ಕಸ್ ಮಾಡ್ತೀನಿ, ಈ ರೀತಿ ಮಾಡೋಣ, ಸ್ವಲ್ಪ ನಾನು ಈಗೀಗಿದೆ ನನ್ನ ಯೋಚನೆ ಅಂತ. ಎಲ್ಲರೂ ಮಾಡಿ ಮಾಡಿ ಅಂತ ಅವರು ಒಂದು ಓಕೆನ ಕೊಡ್ತಾರೆ. ಓಕೆ, ಅದಷ್ಟು ಹೋಮ್ವರ್ಕ್ ಮುಗಿಸ್ಕೊಂಡು ಇಪ್ಪತ್ತು ನಿಮಿಷ ಸಮಯ ಹೋಗಿ ಮಾಡಿ ನಾವು ಕಣ್ಣು ಮಾಡಾದ್ಮೇಲೆ ಏನು ಮಾಡ್ತೀವಿ, ತುಪ್ಪ, ಜೇನುತುಪ್ಪ, ಸಕ್ಕರೆನ ಹಚ್ತೀವಿ. ನಾನು ಅದನ್ನ ಏನು ಮಾಡಿದೆ, ಸ್ವಲ್ಪ ಕ್ಲೀನ್ ಮಾಡೋದನ್ನ ಕಮ್ಮಿ ಮಾಡಿ ಹಂಗೆ ಬಿಟ್ಟಿದ್ದೆ ನಾನು. ಮೋಸ್ಟ್ಲಿ ಅದು ನಿಮಗೆ ಅವತ್ತೊಂದು ದಿವಸ ಕಾಣ್ತಾ ಇದೆ.
ಓಕೆ, ಅದರಲ್ಲೂ ಕೂಡ ಫೈನಲ್ ಆಗಿತ್ತಾವ ಆ ಫೋಟೋದಲ್ಲಿ?
ಕಣ್ಣಿನೊಳಗಿನ ತುಪ್ಪ ಯಾವುದು?
ಅದು ಮುಂಚೆನೇ ಬಂದಿತ್ತಲ್ಲ ಒಂದು ಫೋಟೋ, ಎರಡು ದಿನ ಆಗಿರಲಿಲ್ಲ ಅವಾಗ.
ಇಲ್ಲ ಇಲ್ಲ, ಆಗಲ್ಲ ಆಗಲ್ಲ ಆಗಿಲ್ಲ.
ಹಾಂ ಹಾಂ ಅದು ಇವ ಇವಾಗಲೂ ಕೂಡ ನಾವು ನೋಡಿದಾಗ ಕಣ್ಣೊಳಗಡೆ ಫುಲ್ ಶೈನಿಂಗ್ ಇದೆ.
ಹ್ಮ್
ಅದು ಕಲ್ಲಿದ್ದೇನಾ ಅಥವಾ ಬೇರೆ ಏನಾದರೂ ಎಲಿಮೆಂಟ್ ಇದೆಯಾ ಅಲ್ಲಿ?
ಇಲ್ಲ, ಏನು ಸರ್, ನಾವು ನ್ಯಾಚುರಲ್ ಬಿಟ್ಟು ಏನೂ ಹಾಕಿಲ್ಲ ಕಲ್ಲಿಗೆ.
ಕಲ್ಲೇ? ಹ್ಮ್ ಹ್ಮ್ ಗ್ಲಾಸ್ ಆ ಥರದ್ದೇನು ಏನು ಕೂರಿಸಿಲ್ಲ, ಸ್ಫಟಿಕ ಏನಿಲ್ಲ.
ಸಾಮಾನ್ಯವಾಗಿ ಏನಾಗುತ್ತೆ, ನಾವು ಏನೂ ಯೂಸ್ ಮಾಡಿಲ್ಲ. ನಾವೇನು ಮಾಡ್ತೀವಿ, ಒಂದು ಬೆಳಕಿನ ಜೊತೆ ಆಟ ಆಡ್ತೀವಿ ಯಾವತ್ತೂ.
ಹ್ಮ್ ಹ್ಮ್ ಹ್ಮ್
ಈ ಬೆಳಕಿನ ಡೆಪ್ತ್ ಮೇಲೆ ನಾವೊಂದು ಕೆತ್ತನೆಗಳನ್ನ ಮಾಡ್ತೀವಿ.
ಹ್ಮ್
ಅದೊಂದು ನೋಡಿ, ಒಂದು ಆಕರ್ಷಣೆಯಾಗಿ ಕಾಣಬೇಕು.
ಹ್ಮ್
ನಾವು ಮೋನೋ ಕಲರಲ್ಲಿ ಸಾಮಾನ್ಯವಾಗಿ ಮಾಡ್ತೀವಿ. ಅಂದರೆ ಅದಕ್ಕೆ ನೀವೇನು ಬಣ್ಣ ಹಚ್ಚಲ್ಲ, ನಿಮ್ಗೆ ಆದರೂ ಅದು ಕ್ಲಾರಿಟಿ ಕೊಡುತ್ತೆ.
ಹ್ಮ್
ಈಗ ಈಗ ನನ್ನ ಮಖ ನೋಡಿದ್ರೆ ನಿಮಗೆ ಕಣ್ಣು ಬ್ಲ್ಯಾಕ್ ಇದೆ, ತುಟಿ ಕೆಂಪಿದೆ, ಗಡ್ಡ ಬ್ಲ್ಯಾಕ್ ಇದೆ, ಅವೊಂದು ಹಾಂ ಅವೆಲ್ಲ ಏನೂ ಇರಲ್ಲ ನಮ್ಮ ಕಲ್ಲಲ್ಲಿ.
ಹ್ಮ್ ಕಣ್ಣಿಗೆ ಹೊಳಪಿದೆ. ಹ್ಮ್
ಅಲ್ಲಿ ನಮ್ಗೆ ಎರಡೇ ಅವಕಾಶ ಇರುತ್ತೆ.
ಹ್ಮ್
ಈ ಒಂದು ಇರೋ ಲೈಟ್ ಜೊತೆ, ಡೆಪ್ತ್ ಜೊತೆ ನಾವು ಹೇಗೆ ಆಟ ಆಡ್ಬೋದು, ಲೈಟ್ ಜನಕ್ಕೆ ಹೇಗೆ ನಾವು ಅದನ್ನು ಮುಟ್ಟಿಸ್ಬೋದು ಅನ್ನೋ ಒಂದು ಅವಕಾಶ.
ಹ್ಮ್
ಸೊ ಆ ನಿಟ್ಟಿನಲ್ಲಿ ನಾ ಏನು ಮಾಡಿದೆ, ಕಣ್ಣು ನಮ್ಮ ಜನ ಜನ ಕನೆಕ್ಟ್ ಆಗಬೇಕು ಅಂತೇಳಿ ನಾರ್ಮಲ್ಗಿಂತ ಒಂದು ಮಿಲಿಮೀಟರ್ ನಾನು ಜಾಸ್ತಿ ಡೆಪ್ತ್ನ ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಆ ಅದು ಏನೂ ಇಲ್ಲ, ನಾವು ಏನು ಲೈಟ್ ಫಿಟ್ ಮಾಡಿದರೆ ಆ ಅದಕ್ಕೆ ತಕ್ಕಂಥ ರಿಫ್ಲೆಕ್ಷನ್ಗೆ ಮಾತ್ರ ವರ್ಕ್ ಮಾಡಿ ಕೊಟ್ಟಿದ್ದೀನಿ.
ಜಾಸ್ತಿ ನೈಸ್ ಮಾಡಿರ್ತೀರಾ ಅಲ್ಲಿ ಹೊಳೆಯೋ ರೀತಿ ಸ್ವಲ್ಪ ಆ ಹೊಳಪು?
ಏನು ಮಾಡಲ್ಲ ಸರ್, ಅದು ಲೈಟೇ ನಿಮಗೆ ಕೆಲಸ ಮಾಡುತ್ತೆ.
ಓಕೆ ಓಕೆ ಹ್ಮ್
ನಾವು ಅದಕ್ಕೆ ಎಷ್ಟು ಬೇಕಷ್ಟು ಡೆಪ್ತ್ ಕೊಟ್ಟಿರ್ತೀವಿ. ನೋಡಿ, ಇನ್ನೊಬ್ರು ಸ್ಕಲ್ಪ್ಚರ್ಸ್ಗಳಲ್ಲಿ ಸಾಮಾನ್ಯವಾಗಿ ಪೇಂಟಲ್ಲಿ ಪಿಕಪ್ ಮಾಡಿಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ರಾಜಸ್ಥಾನ ಕಡೆ ವಿಗ್ರಹದ ಮೇಲೆ ಪೇಂಟ್ ಮಾಡೋ ಅಭ್ಯಾಸಗಳಿದೆ.
ಹ್ಮ್ ಹ್ಮ್
ಯಾಕಂದರೆ ಎಷ್ಟೊಂದು ಫೀಚರ್ಸ್ ಅವರು ಡೆಪ್ತಲ್ಲಿ ಕ್ಯಾಪ್ಚರ್ ಮಾಡೋಕ್ಕಾಗಲ್ಲ.
ಹೌದೌದೌದು.
ಹಾಗೇನು ಮಾಡ್ತಾರೆ, ಪೇಂಟಿಂಗಲ್ಲಿ ಅದನ್ನು ಕಣ್ಣಿಗೆ ಬಳಿಯೋದು ಅದೆಲ್ಲ ಮಾಡಿಬಿಡ್ತಾರೆ.
ಹ್ಮ್
ನನಗೆ ಅದು ಇಷ್ಟ ಇಲ್ಲ. ನನಗೆ ಯಾವುದೇ ಕೆಮಿಕಲ್ ಮುಟ್ಸೋಕೆ ಇಷ್ಟ ಇಲ್ಲ.
ಗ್ರೇಟ್.
ಅದು ಇನ್ಕ್ಲೂಡಿಂಗ್ ಅದು ನಾವು ಬ್ಲ್ಯಾಕನ್ನು ಅಷ್ಟೇ, ಕಲ್ಲಿಗೆ ಕೊಬ್ಬರಿ ಎಣ್ಣೆ ಹಾಕಿದ್ರೆ ಬ್ಲ್ಯಾಕ್ ಆಗ್ಬಿಡ್ತಿದ್ದು. ಇದಕ್ಕೆ ನೀವೇನು ಅದನ್ನು ತೋರಿಸ್ತೀನಿ ನಿಮಗೆ ಬೇಕಾದ್ರೆ.
ಹ್ಮ್ ಹ್ಮ್
ಈ ಒಂದು ಎಣ್ಣೆ ನಾವು ಕೈಲಿ ಆಯಿಲ್ ಕಂಟೆಂಟ್ ಇರುತ್ತೆ, ಮುಟ್ತಾ ಮುಟ್ತಾನೆ ಕಲ್ಲು ಕಪ್ಪಾಗ್ಬಿಡುತ್ತೆ. ಸೊ ನನಗೆ ನ್ಯಾಚುರಲ್ ಆಗಿ ಇರಬೇಕು. ಅವ್ರಿಗೆ ತೋರ್ ನಾನೊಂದು ವೀಡಿಯೋ ಮಾಡಿದ್ದೀನಿ, ಒಂದು ಕೊಬ್ಬರಿನ ಸುಟ್ಟಿ ಅದು ಪೌಡ್ರ್ ತೊಗೊಂಡು ಕೊಬ್ಬರಿನ ಜೊತೆ ಹಚ್ಚಿರೋದು. ಸೊ ಇದೆಲ್ಲ ನನಗೆ ಹೇಗೆ ಗೊತ್ತಾಯಿತು ಅಂದರೆ, ಎಲ್ಲ ನಮ್ಮ ಪರಂಪರಾಗತ ಬಂದಿರೋ ಒಂದು ವಿದ್ಯೆಯಿಂದ. ಸೊ ನಾನು ಅದನ್ನು ಬಿಟ್ಟು ಯಾವುದನ್ನು ನನಗೆ ಟ್ರೆಸ್ ಪಾಸ್ ಮಾಡಿ ಆರ್ಟಿಫಿಷಿಯಲ್ ಏನು ಮಾಡ್ಲಿಕ್ಕೆ ನನಗೆ ಮೊದಲಿಂದನೂ ಇಷ್ಟ ಇರಲಿಲ್ಲ. ಸೊ ಜಸ್ಟ್ ನಾವು ಒಂದು ಬೆಳಕಿಗೆ ಆ ಒಂದು ಡೆಪ್ತ್ನಲ್ಲಿ ನಾನು ಕಣ್ಣನ್ನು ಮಾಡೋ ಪ್ರಯತ್ನ ಮಾಡಿದ್ದೀನಿ.
ಸ್ನೇಹಿತರೆ, ಶುರುವಾಗಿದೆ M M gold membership programme. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ current affairs programme M M gold ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ Free Speech ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು ಎಂ ಎಂ ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನೆಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ ನೂರ ಐವತ್ತೊಂಬತ್ತು ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.